ಸರ್, JCB ಅಂದ್ರೆ ಏನ್ ಸರ್? JCB party ಅಂದ್ರೆ ಸರ್?
JCB ಅಂದ್ರ J ಅಂದ್ರ JDS, ಅಲ್ಲಿ ನಾರಾಜ್ ಆದವ್ರು ನಮ್ಮ ಕಡೆ ಬರ್ತಾರೆ.
ಸಿ ಅಂದ್ರೆ ಕಾಂಗ್ರೆಸ್.
C ಅಂದ್ರೆ ಕಾಂಗ್ರೆಸ್, ಅಲ್ಲಿ ಒಳ್ಳೆಯವರು ಅದಾರ, ಅವರು ನಮ್ಮ ಪಾರ್ಟಿ. B ಅಂದ್ರೆ BJP, ಅದೇ ಒಂದು ದೊಡ್ಡ ಪಾರ್ಟಿ.
ಎಲ್ಲಾ ಬೇಡದವರು ಕೂಡಿ ನೀವು ಏನ್ ಮಾಡೋದು?
ಎಲ್ಲ ಕಡೆ 30-30% ತಗೋತೀನಿ. 10% ರಾಜಕೀಯ ಮಾಡ್ಲಾರ ಹುಡುಗರು ತಗೊಂಡ್ರೆ ಆ ಪಕ್ಷ.
ಆಗಲಿ ಸರ್, ಒಳ್ಳೇದಾಗಲಿ.
ಈಗ ಒಂದೊಂದು ವಿಧಾನಸಭೆ ಒಳಗ ನಾಲ್ಕೈದು ಮಂದಿ ಟಿಕೆಟ್ ಬರ್ತಾರಲ್ರಿ. ಬಿಜೆಪಿಯಾಗ ವಿಜಯೇಂದ್ರ ಯಡಿಯೂರಪ್ಪ ಇದ್ರೆ ಏನ್ ಮಾಡ್ತಾರ, ರೊಕ್ಕ ತಗೊಂಡು ಟಿಕೆಟ್ ಕೊಟ್ಬಿಡ್ತಾರೆ ಈ ಕ್ಯಾಂಡಿಡೇಟ್. ಅವಾಗ ಚಲೋ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇರ್ತಾನ ಒಬ್ಬ, ಅವ್ನ್ ತಂದು ನಿಂದಿರಿಸ್ಬಿಡ್ತೀನಿ. ಇಷ್ಟೇ ಐತಿ, ಸಿಂಪಲ್ ಫಾರ್ಮುಲಾ ಐತಿ. ಪಾರ್ಟಿ ಕಟ್ಟಿದ್ರೆ ಎತ್ತಮ ಸಕ್ಸಸ್ ಆಗೋ ಸಾಧ್ಯತೆ ಇದೆಯಾ? ಮುಂದಿನ ವಿಶೇಷ. ನೀವು ಹೊಡಿತೀರಿ, ನೀವೇನ್ ಹೊಡಿತೀರಿ? ಯತ್ನಾಳ್ ಏನು ಯಶಸ್ವಿ ಆಗಬಹುದಾ? ಸಂಜೆ 6 ಗಂಟೆಗೆ ನೋಡಿರಿ ನೋಡಿರಿ. ಅಟ್ರಾಗೆಲ್ಲ ಕಾಂಗ್ರೆಸ್ ಫೋನ್ ಬರ್ತೈತಿ, BJP phone ಬರ್ತೈತಿ, JDS ನೋಡೋ ಬ್ರದರ್, ನೋಡೋಣ, ನೀವೇನು ದಯವಿಟ್ಟು ಯತ್ನಾಳ್ ಹೈಲೈಟ್ ಮಾಡಕ್ಕೆ ಹೋಗ್ಬೇಡಿ, ನಮ್ಮ ಮನುಷ್ಯ ನಿಮ್ಮ ಕಡೆ ಬರ್ಲಕತ್ತ. ಆಟೋ ತನ ಮತ್ತೆ ಇದು ಚೇಂಜ್ ಮಾಡ್ತಾರೆ ಸ್ಕ್ರಿಪ್ಟ್.
ಆ ಚೇಂಜ್ ಮಾಡೋದ ಇಲ್ಲ ಸರ್ ಅದು.
JCB ಯಾವಾಗ ಚಾಲು ಆಗ್ತೈತೆ ಗೊತ್ತಂದ್ರೆ ಇನ್ನೊಮ್ಮೆ ವಿಜಯೇಂದ್ರ ನಾವು ಮತ್ತೆ ಅಧ್ಯಕ್ಷ ಮಾಡ್ಬೇಕು JCB.
ಈಗ ಅನೌನ್ಸ್ ಆಗಿದ್ದು ಈಗ ಅಧಿಕೃತವಾಗಿ.
ಆ ಅನೌನ್ಸ್ ಆದ ಮರುದಿವ್ಸ ಚಾಲು. ಹೊಸ ನಾಯಕ.
ಕೆಲವೊಂದು ನಿಮ್ಮದೇ ಅದ ನಿಮ್ಮ ಹಿಂದೆ ಬಿಜೆಪಿ ಬಿಜೆಪಿಲಿಂದ ಬಹಳಷ್ಟು ನಾಯಕರು ಬಹಳ ಬಿಜೆಪಿ ಹೈಕಮಾಂಡ್.
ನಿಮ್ಗೆ ಹೇಳ್ರೆ ನಮ್ಮ ಬಿಜೆಪಿ ಎಷ್ಟು ಮಂದಿ MP ಅದಾರ? 25 ಮಂದಿ ಅದಾರೆ. 23 ಮಂದಿ ನನ್ನ ಕಡೆ ಅದಾರ. 60 ಮಂದಿ ಏನು MLA ಅದಾರಲ್ಲ, 55 ಮಂದಿ ನನ್ನ ಕಡೆ ಅದಾರ.
ಸಂಪರ್ಕ.
ಯತ್ನಾಳ್ ಸಂಪರ್ಕ ಅದಾರ, ಮಾತಾಡ್ತಾರ, ಭಾಳ ದೊಡ್ಡ ತಪ್ಪು ಮಾಡ್ತಾರೆ, ಹೊರಗೆ ಹಾಕ್ತಾರೆ. ಯಾವುದೇ ಪರಿಸ್ಥಿತಿಯಲ್ಲಿ ಕೆಲವೊಂದು ಕೇಂದ್ರ ಮಂತ್ರಿಗಳು ಮಾತಾಡ್ತಾರೆ ನಮ್ಮ ಕೂಡ.
ಹಂಗ.
ದಿಲ್ಲಿಯವರಿಗೆ ಕೆಲವೊಂದು ಮಂದಿಗೆ ಹೋದಾಗ ಅಲ್ಲಿ ಹೈಕಮಾಂಡ್ದಾಗ ಕೇಳ್ತಾರೆ, ಅವು ಯತ್ನಾಳ್ ಹೊರಗೆ ಹಾಕಿದ್ದು ಚಲೋ ಆಯ್ತು ಕೆಟ್ಟ ಆಯ್ತು ಕೇಳ್ತಾರೆ. ಬಹುತ್ ಪೂರಾ ಹೋಗ ಸರ್, वो बहुत पावरफुल हो गया ಅಂತ ಹೇಳ್ತಾರೆ. क्या करने को उसको वापस लेके आने का नहीं तो पार्टी बहुत लॉस हो जाएगा ಅದು ಹೇಳಿ ಬರ್ಲಕತ್ತ. ಅವರು ಏನದ BR ಎಲ್ಲ ಮುಗೀಲಿ, ಅದ್ರಾಗಿ ವಿಜಯೇಂದ್ರಂದು ಮುಗೀತೈತಿ. ಮುಂದೊಂದು ಪಾರ್ಟಿಗೆ ಒಂದು ಹೊಸ ಆಪರೇಷನ್ ಮಾಡ್ಬೇಕಂತ ಐತಿ. ಆಪರೇಷನ್ ಆಗಲಿಲ್ಲ ಅಂದ್ರೆ ನಮ್ಮ ಪಾರ್ಟಿ ರೆಡಿ ಐತಿ.
ವಿಜೇಂದ್ರ.